ಜನರಿಗೆ ಬುದ್ಧರ ಬಗ್ಗೆ ಸ್ವಲ್ಪ ಒಂದಷ್ಟು ಗೊಂದಲ ಇದೆ. ಭಗವಾನ್ ಬುದ್ಧರು ಯಾವುದೇ ಹೆಣವನ್ನ, ಯಾವುದೇ ರೋಗಿಯನ್ನ, ಯಾವುದೇ ಭಿಕ್ಷುಕನನ್ನ ನೋಡಿ ಅವರು ಪರಿವರ್ತನೆ ಆಗಲಿಲ್ಲ. ನಾವೇನು ಇವತ್ತು ನೀರಿಗಾಗಿ ತಮಿಳುನಾಡಲ್ಲಿ ಹೋರಾಟ ಮಾಡ್ತಿದ್ದೀವಿ, ಅದೇ ರೀತಿ ರೋಹಿಣಿ ನದಿಗೆ ನೀರಿಗೋಸ್ಕರ ಸಂಘ ಮತ್ತು ಸಾಕ್ಯ ಸಂಘಕ್ಕೆ ಯುದ್ಧದ ಒಂದು ಸಂದರ್ಭದಲ್ಲಿ ಯುದ್ಧದಿಂದ ನಾವು ಯಾವುದೇ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಾಲ ಆಗೋದಿಲ್ಲ. ನಾವು ಒಂದು ನೀರಿನ ಸಮಸ್ಯೆಯನ್ನ ನಾವೆಲ್ಲರೂ ಕೂತ್ಕೊಂಡು ಅದನ್ನು ಬಗೆಹರಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಅವತ್ತಿನ ಸಿದ್ಧಾರ್ಥ ಕೊಟ್ಟಂಥದ್ದನ್ನ ಆ ಸಂಘ ತಿರಸ್ಕಾರ ಮಾಡೋದಕ್ಕೆ, ಆ ಸಂಘ ಅವ್ರನ್ನ ಪನಿಷ್ಮೆಂಟ್ ಆಗಿ ಅವ್ರನ್ನ ಹೊರಕಳಿಸಿದಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ಅಜ್ಞಾನಿಗಳಿಗೆ ನಾನು ಸುಜ್ಞಾನವನ್ನು ತುಂಬಬೇಕು ಅಂತ ಹೇಳಿದ್ರೆ ನಾನು ಎಲ್ಲವನ್ನು ಕೂಡ ತ್ಯಜಿಸಿ ನಾನು ರಾಜ್ಯವನ್ನು ತ್ಯಾಗ ಮಾಡಿ ನಾನು ಪರಿವರ್ತನೆಯಾಗಿ ಈ ಸಮಾಜವನ್ನು ಕೂಡ ಪರಿವರ್ತನೆ ಮಾಡಬೇಕು ಅಂತ ನಿಟ್ಟಿನಲ್ಲಿ 6 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ 45 ವರ್ಷಗಳ ಕಾಲ ಇಡೀ ದೇಶವನ್ನು ಸುತ್ತಿ ಒಂದು ಸತ್ಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಇಡೀ ಪ್ರಪಂಚದ ಏಕೈಕ ದೊಡ್ಡ ಜ್ಞಾನಿ ವಿಜ್ಞಾನಿ ಯಾರು ಅಂತ ಹೇಳಿದ್ರೆ ಭಗವಾನ್ ಬುದ್ಧ. ಅದನ್ನ ಸಾವು ನೋವು ದುಃಖ ನೋಡಿದಂಥದ್ದಲ್ಲ. ನಮ್ಮ ಶ್ರೀವತ್ಸ ಅಂತವರು ಒಬ್ಬರೇ ಅಲ್ಲ, ಬಹಳಷ್ಟು ಜನ ಬುದ್ಧನನ್ನ ಅರ್ಥೈಸ್ಕೊಳ್ಳೋದ್ರಲ್ಲಿ ಓದುವುದರಲ್ಲಿ ವಿಫಲತೆಯಾಗಿದ್ದಾರೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಕೂಡ ಓದನ್ನ ಗ್ರಹಿಸ್ಕೊಳ್ಳದೆ ಎಷ್ಟೋ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ನ 2 ಮಾತುಗಳಲ್ಲಿ 3 ಮಾತಲ್ಲಿ ಮುಗಿಸ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಅಂಬೇಡ್ಕರ್ನ ಸಂಪೂರ್ಣವಾಗಿ ಓದದೆ ambedkar ವಿಚಾರವನ್ನ ಪ್ರಸ್ತಾವನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂಬೇಡ್ಕರ್ನ ಓದಿ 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 ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಸಂವಿಧಾನ ಪೀಠಿಕೆ ಈ ರಾಜ್ಯದಲ್ಲಿ ಬಹಳ ಸಂಚಲನವನ್ನು ಮೂಡಿಸಿದೆ. ಆ ಸಂವಿಧಾನ ಪೀಠಿಕೆ ಆಶಯಗಳನ್ನ ನಾವು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಬಹಳ ಉತ್ತಮ ಅಂತಕ್ಕಂಥ ಮಾತುಗಳನ್ನ ನಾನು ಹೇಳ್ತಾ ಇದ್ದೀನಿ. ಇಷ್ಟೊತ್ತು ಕೂಡ ನಮಗೆ, ಯಾಕೆಂದ್ರೆ ಅವರು ಸರಳ ಸಜ್ಜನಿಕೆ ವ್ಯಕ್ತಿ ಶ್ರೀವತ್ಸ, ಬಹಳ ಮುಗ್ಧ ಮನಸ್ಸಿನಿರ್ತಕ್ಕಂಥವ್ರು, ನನಗೆ ಬಹಳಷ್ಟು ಸ್ನೇಹಿತ. ಹಾಗಾಗಿ ಅವ್ರಿಗೆ ನಾನು ನನ್ನ ಮನವಿಯನ್ನು ಹೇಳ್ತಾ ಇದ್ದೀನಿ, ನೀವು ಅಂಬೇಡ್ಕರ್ನ ಓದಬೇಕು, ಬುದ್ಧನನ್ನು ಓದಬೇಕು. ಭಾಳ, ಯಾಕಂದ್ರೆ ನೀವು ಭಾಳ ಜ್ಞಾನಿಗಳು, ನೀವು ಗೊತ್ತಿದೆ ನಿಮ್ಮ ಪಾಂಡಿತ್ಯ ಏನು ಅಂತ ನಿಮ್ಗೆ ಗೊತ್ತಿದೆ. ಇನ್ನು ಮುಂದೆ ಅಷ್ಟು ವಿಚಾರಗಳನ್ನ ಓದಬೇಕು. ಬರೋ ವರ್ಷನೂ ಕೂಡ ನಿಮ್ಮನ್ನು ಆಹ್ವಾನಿಸ್ತೀನಿ. ಆ ಕಾರ್ಯಕ್ರಮದಲ್ಲಿ ನೀವು ಮಾತನಾಡಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಾ ನಿಮಗೆ ನಾನು ಧನ್ಯವಾದ ಹೇಳ್ತಾ, ಈಗ ನಮ್ಮನ್ನು ಕುರಿತು ಬಹಳಷ್ಟು ಜನ ನಿರೀಕ್ಷೆಯಲ್ಲಿದ್ದಾರೆ ನಿಮ್ಮ ಮಾತಿಗೆ. ಯಾಕೆಂದ್ರೆ ಬಹಳ ಗಟ್ಟಿತನ ಇದೆ ಇವತ್ತಿನ ದಿನದಲ್ಲಿ. ಆ ಗಟ್ಟಿತನವನ್ನ ಈ ಸಮಾಜಕ್ಕೆ ಕಟ್ಟಬೇಕು. ಬಾಬಾ ಸಾಹೇಬರ ಆಶಯಗಳನ್ನ, ಬುದ್ಧರ ಚಿಂತನೆಯನ್ನ ಈ ದೇಶಕ್ಕೆ, ರಾಜ್ಯಕ್ಕೆ ಬಿತ್ತುವಂತ ಕೆಲಸ, ನೈತಿಕತೆ ನಿಮ್ಮದು ನಮ್ಮದು, ಅದು ಕುರಿತಾಗಿ ಮಾತಾಡಬೇಕು ಅಂತೇಳಿ ನಿಮಗೆ ನಾನು ಮನವಿ ಮಾಡ್ತೇನೆ.